ವಡೆರಪುರ ಶ್ರೀರಂಗನಾಥ ಸ್ವಾಮಿ ಪ್ರೌಢಶಾಲೆಯಲ್ಲಿ 2025ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮ. ಶಾಲೆಯ ಸಂಸ್ಥಾಪಕ ಮತ್ತು ಅಧ್ಯಕ್ಷರಾದ ಸೋಮಶೇಖರ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ವಿದ್ಯುಕ್ತವಾಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಇಂದಿನ ವಿದ್ಯಾರ್ಥಿಗಳಿಗೆ ಸಂಸ್ಕಾರ ಕಲಿಕೆಯ ಅಗತ್ಯವೇ ಬಹಳ ಪ್ರಮುಖವಾಗಿದೆ. ಶಾಲಾ ಮಟ್ಟದಲ್ಲಿ ಸಂಸ್ಕಾರ ಕಲಿಕೆಯನ್ನು ಶಿಕ್ಷಕರು ಪಾಠ ಪ್ರವಚನಗಳ ಜೊತೆ ಸಂಸ್ಕಾರದ ಮೌಲ್ಯಗಳನ್ನು ಇಂದಿನಿಂದ ವಿದ್ಯಾರ್ಥಿಗಳಿಗೆ ತಿಳಿಸಬೇಕು. ಹಾಗೆಯೇ ವಿದ್ಯಾರ್ಥಿಗಳು ಶಿಕ್ಷಕರ ಮಾರ್ಗದರ್ಶನ ಪಡೆದು ಸಮಾಜದ ಉತ್ತಮ ಮೌಲ್ಯಗಳನ್ನು ರೂಢಿಸಿಕೊಳ್ಳಬೇಕು. ತಂದೆ ತಾಯಿ ಗುರುಗಳಿಗೆ ಗೌರವ ಸಲ್ಲಿಸಬೇಕು ಎಂದರು. ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರ ಬೋಧನೆಯ ಜೊತೆಗೆ ಪೋಷಕರು ಕೂಡ ತಮ್ಮ ಮಕ್ಕಳಿಗೆ ಕಲಿಸುತ್ತಾರೆ. ಇಂತಹ ವ್ಯವಸ್ಥೆ ಕೇವಲ ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ ಸಿಗಲಿದೆ. ಇಂದಿನ ವಿದ್ಯಾರ್ಥಿಗಳು ಉತ್ತಮ ಮೌಲ್ಯಗಳನ್ನು ರೂಢಿಸಿಕೊಳ್ಳುವಂತೆ ತಿಳಿಸಿದರು. ಬಸವೇಶ್ವರರು ಹಾಗೂ ಕನಕದಾಸರ ಜೀವನ ಇತಿಹಾಸದ ಬಗ್ಗೆ ಸ್ಮರಿಸಿಕೊಂಡರು.
ಬಹಳ ಆಕರ್ಷಿತವಾದ ಶಾಲೆಗೆ ಸೇರಿಸ್ತಾ ಇದ್ದಾರೆ. ಕಾರಣವಾದರೂ ಇಷ್ಟೇ, ಮಗು ಚೆನ್ನಾಗಿ ಓದಲಿ ಉದ್ದೇಶ ಸೇರಿಸ್ತಾ ಇದ್ದಾರೆ. ಆದರೆ ಮಕ್ಕಳಿಗೆ ಗುಣಮಟ್ಟ ಇಲ್ಲ ಅಲ್ಲಿ. ಏಕೆ ಅಂತಂದರೆ ನಾವು ಕಂಡಂಗೆ, ನಾನು ಓದಿದಂಗೆ ಇತ್ತೀಚೆಗೆ ನಮ್ಮ ಸಮಾಜಕ್ಕೆ ಸಂಸ್ಕಾರ ಅನ್ನೋದು ಬೇಕಾಗಿದೆ. ಎಲ್ಲ ಶಾಲೆಗಳು ಕೂಡ ಅಂಕಿಅಂಶ ಮಾತ್ರ ನೋಡ್ತಾರೆ, ಶಾಲೆಯ ಫಲಿತಾಂಶ ನೋಡ್ತಾರೆ ಬಿಟ್ಟರೆ ಶಾಲೆಯ ಹುಡುಗನ ವ್ಯಕ್ತಿತ್ವ, ಸಂಸ್ಕಾರ, ದೊಡ್ಡವರು ಚಿಕ್ಕವರು ಎಂಬ ಭಾವನೆ ಕಮ್ಮಿ ಆಗ್ತಾ ಇದೆ. ನನ್ನ ಪ್ರಕಾರ ಒಂದು ಅವಶ್ಯಕತೆ ಇದೆ ಅನಿಸ್ತದೆ. ಒಂದು ಪಾಠನೇ ಬೇಕಾಗಿದೆ, ಸಂಸ್ಕಾರದ ಪಾಠ ಬೇಕಾಗಿದೆ. ಕಾರಣವಾದ್ರೂ ಇಷ್ಟೇ, 1 ಲಕ್ಷ 2 ಲಕ್ಷ ದುಡ್ಡು ಕೊಡ್ತಾರೆ ಒಂದನೇ ಕ್ಲಾಸ್ ಹುಡುಗರಿಗೆ. ಮಕ್ಕಳು ಸ್ಕೂಲಿಗೆ ಕಳಿಸ್ತಾರೆ, ಮಕ್ಕಳು ಓದಕ್ಲ ತಾಯಿ ಓದಿಸ್ತಾರೆ, ತಾಯಿ ಎಕ್ಸಾಮ್ಗೆ ಹೋಗಲ್ಲ ಅಷ್ಟೇ, ಅವರೇ ಬರೆಯೋದು. ಆ ದುಡ್ಡು ಎಷ್ಟು ಅವ್ರಿಗೆ ಒಂದು ವರ್ಷ ಕೊಡ್ತಾರೆ, ವರ್ಷಕ್ಕೆ ಕೊಡ್ತಾರೆ. ಆದರೆ ನಮ್ಮ ಮಕ್ಕಳಿಗೆ ನಾವುಗಳು ಉಚಿತ ವ್ಯವಸಾಯ, ಉಚಿತವಾದಂಥ ಪ್ರಯಾಣ ಭತ್ಯೆ ಕೊಡ್ತಾ ಇದ್ದೀವಿ, ಉಚಿತವಾದ ಸಮವಸ್ತ್ರ ಕೊಡ್ತೀವಿ, ಉಚಿತವಾದ ಊಟದ ವ್ಯವಸ್ಥೆ ಇದೆ. ಅವರು ನಮಗೆ ಸ್ಕೂಲಿಗೆ ಬರ್ತಾ ಇಲ್ಲ.
ಇನ್ನು ಶಾಲೆಯ ಮುಖ್ಯ ಶಿಕ್ಷಕ ದುರ್ಗೇಶ್ ಮಾತನಾಡಿ, ಶಿಕ್ಷಕರ ಮಾರ್ಗದರ್ಶನ ಪಡೆದುಕೊಳ್ಳುವ ಮೂಲಕ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿಕೊಳ್ಳುವ ಮೂಲಕ ಜೀವನಕ್ಕೆ ಭದ್ರ ಬುನಾದಿಯ ಅಡಿಪಾಯವನ್ನು ರೂಪಿಸಿಕೊಳ್ಳಿ. ಅದಕ್ಕೆ ಪೂರಕವಾಗಿ ಶಿಕ್ಷಕರ ಸಹಕಾರ ವಿದ್ಯಾರ್ಥಿಗಳ ಮೇಲೆ ಇರುವುದಾಗಿ ತಿಳಿಸಿದರು. ವಿದ್ಯಾರ್ಥಿಗಳು ಉತ್ತಮ ಅಂಕ ಗಳಿಸಬೇಕಾದರೆ ಪರಿಶ್ರಮ ಬಹಳ ಮುಖ್ಯವಾಗಿರುತ್ತದೆ. ಸ್ಪರ್ಧಾತ್ಮಕ ಯುಗದಲ್ಲಿ ಕಠಿಣ ಪರಿಶ್ರಮ ಇದ್ದರೆ ಯಶಸ್ಸನ್ನು ಕಾಣಲು ಸಾಧ್ಯ ಎಂದು ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು.
ನಮ್ಮ ಮಕ್ಕಳು ಮುಂದೆ ಬರ್ತಕ್ಕಂಥ ಒಂದು ಎಕ್ಸಾಮ್ನಲ್ಲಿ ಉತ್ತಮ ಅಂಕಗಳನ್ನು ಪಡೆಯೋದ್ರ ಮೂಲಕ ಮುಂದಿನ ಭವಿಷ್ಯಕ್ಕೆ ಅವರು ಭದ್ರ ಬುನಾದಿಯನ್ನು ಹಾಕೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಈಗಿನ ಏನಾಗಿದೆ, ನಮ್ಮ ಸಮಾಜ ಸ್ಪರ್ಧಾತ್ಮಕ ಯುಗದಲ್ಲಿದೆ. ಮಕ್ಕಳು ನಾವು ಸುಮ್ಮನೆ ಕಾಲ ಕಳೆಯುವಂತಹ ಸಂದರ್ಭದಲ್ಲಿಲ್ಲ. ನೀವೆಲ್ಲ ಒಂದು ಪರಿಶ್ರಮವನ್ನು ಹಾಕಿ ಉತ್ತಮವಾದ ಫಲಿತಾಂಶವನ್ನು ನೀವು ಪಡಿಬೇಕಾದ್ರೆ ನೀವೆಲ್ಲಾದರೂ ಪ್ರಯತ್ನವನ್ನ ಒಂದು ಸ್ವಾಭಾವಿಕವಾಗಿ ಶ್ರಮಪಟ್ಟು ಹಾಕಿದ್ರೆ ಮಾತ್ರ ಉತ್ತಮವಾದ ಫಲಿತಾಂಶ ಬರ್ತದೆ. ಅದಕ್ಕಾಗಿ ನೀವೆಲ್ಲ ಆ ಪ್ರಯತ್ನವನ್ನು ಮಾಡಬೇಕು. ತಾಯಿ ಶಾರದಾಂಬೆಯನ್ನ ನೀವು ಸದಾ ನೆನಪಿಸ್ಕೊಳ್ತಾ, ಗುರು ಹಿರಿಯರು ಕೊಟ್ಟಂತ ಮಾರ್ಗದರ್ಶನದಲ್ಲಿ ನೀವು
ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಂದ ನೃತ್ಯ ಪ್ರದರ್ಶನ ಕಣ್ಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿ ವತಿಯಿಂದ ಸೋಮಶೇಖರ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.